ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಮ್ಮೆಲ್ಲರಿಗೆ ಕ್ರಿಸ್ತೇಸುವಿನ ಸುಮಧುರ ನಾಮದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪುನರುತ್ಥಾನ ದಿನದ ಶುಭವಂದನೆಗಳನ್ನು ನಿಮ್ಮೆಲ್ಲರಿಗೆ ಸಲ್ಲಿಸುವಂಥವನಾಗಿದ್ದೇನೆ. ಮತ್ತೊಮ್ಮೆ ಯೇಸು ಕ್ರಿಸ್ತನ ಪುನರುತ್ಥಾನದ ಆಚರಣೆಯ ವಿಶೇಷವಾದಂಥ ಸಂದರ್ಭದಲ್ಲಿ ನಾವು ಸೇರಿ ಬಂದಿದ್ದೇವೆ. ಇವತ್ತಿಗೆ ಇರುವಂಥ ಉತ್ತಮವಾದಂಥ ಶೀರ್ಷಿಕೆ Resurrection celebrating the joy of salvation ಅನ್ನುವಂಥದ್ದು. Resurrection celebrating the joy of salvation. ಒಂದು ವೇಳೆ ಪುನರುತ್ಥಾನ ರಕ್ಷಣೆಯ ಸಂತೋಷದ ಆಚರಣೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ಸುಂದರವಾದಂಥ ಈ ಪುನರುತ್ಥಾನದ ದಿನಕ್ಕೆ ಶೀರ್ಷಿಕೆಯಾಗಿ ಇದೆ. ಇದಕ್ಕೆ ಪೂರಕವಾದಂಥ ಸತ್ಯವೇದದ ಭಾಗಗಳು ವಿಮೋಚನಾ ಕಾಂಡದಲ್ಲಿ ಹದಿನಾಲ್ಕನೇ ಅಧ್ಯಾಯ ಐದರಿಂದ ಮೂವತ್ತ ಒಂದು ವಚನಗಳು ಮತ್ತು ಮತ್ತಾಯನ ಸುವಾರ್ತೆಯಲ್ಲಿ ಇಪ್ಪತ್ತ ಎಂಟನೇ ಅಧ್ಯಾಯ ಒಂದರಿಂದ ಹತ್ತು ವಚನಗಳು ಮತ್ತು ಪತ್ರಿಕಾ ಭಾಗದಲ್ಲಿ ಕೊಲೊಸ್ಸೆ ಪತ್ರಿಕೆ ಮೂರನೇ ಅಧ್ಯಾಯ ಒಂದರಿಂದ ಹನ್ನೊಂದು ವಚನಗಳು. ಪ್ರಾರ್ಥನೆ ಮಾಡೋಣ. ಕೃಪೆಯುಳ್ಳ ನಮ್ಮ ತಂದೆಯಾದ ದೇವರೇ, ನಮ್ಮ ರಕ್ಷಕನಾದ ಯೇಸುಕ್ರಿಸ್ತನ ಪುನರುತ್ಥಾನದ ಮೂಲಕವಾಗಿ ನಮ್ಮೆಲ್ಲರಿಗೆ ನೂತನ ಜೀವಿತವನ್ನು ಅನುಭವ ಮಾಡಲು ಕೊಟ್ಟಂಥ ದೇವರೇ, ಈ ಸುಂದರವಾದಂಥ ದಿನಕ್ಕಾಗಿಯೂ ಕ್ಷಣಕ್ಕಾಗಿಯೂ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ನಮ್ಮೆಲ್ಲರ ರಕ್ಷಣೆಯ ಕಾರ್ಯದ ನಿಮಿತ್ತವಾಗಿ ನಿನ್ನ ಏಕಕುಮಾರನ ಈ ಲೋಕಕ್ಕೆ ಕಳಿಸಿಕೊಟ್ಟು ಆತನ ಮೂಲಕವಾಗಿ ನಾವು ನಿನ್ನ ನಿತ್ಯತ್ವದ ಬಾಧ್ಯತೆಯ ಜೀವಿತವನ್ನು ಕಂಡುಕೊಳ್ಳಲಿಕ್ಕಾಗುವಂತೆ ಸಹಾಯ ಮಾಡಿದ್ದಿ. ಮುಖ್ಯವಾಗಿ ನಮ್ಮ ಕರ್ತನ ಪುನರುತ್ಥಾನದ ದಿನವನ್ನು ಈ ದಿನ ಆಚರಣೆ ಮಾಡುವಾಗಲೂ ನಮ್ಮ ಸಂಗಡ ನೀನಿದ್ದುಕೊಂಡು ಅಂಥ ಹೊಸ ಅನುಭವಕ್ಕೆ ನಮ್ಮನ್ನು ನಡೆಸು ಸ್ವಾಮಿ. ಈ ನಿಟ್ಟಿನಲ್ಲಿ ನಿನ್ನ ವಾಕ್ಯಗಳು ನಮ್ಮೆಲ್ಲರಿಗೆ ಮಾರ್ಗ ತೋರಿ ನಿಜ ರಕ್ಷಣೆಯ ಸಂತೋಷದ ಆಚರಣೆಗೆ ನಮಗೆ ಸಹಾಯಕವಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ನಮ್ಮ ತಂದೆಯೇ, ಆಮೀನ್. ಕರ್ತನಲ್ಲಿ ಪ್ರಿಯ ದೇವಜನರೇ, ನಮ್ಮ ಕರ್ತನ ಯೇಸು ಕ್ರಿಸ್ತನ ಪುನರುತ್ಥಾನ ಒಂದು ವೇಳೆ ಕ್ರೈಸ್ತ ಸಮುದಾಯದ ವಿಶ್ವಾಸದ ಒಂದು ಮೂಲ ಆಧಾರ. ಇವತ್ತಿನ ಶೀರ್ಷಿಕೆಯಲ್ಲಿರುವ ಹಾಗೆ ರಕ್ಷಣೆ, ಸಂತೋಷ ಮತ್ತು ಆಚರಣೆ. ರಕ್ಷಣೆ ನಮಗೆ ಹಿಂದಿನ ಸ್ಥಿತಿಯಿಂದ ಬಿಡುಗಡೆಗೆ ನಡೆಸಲ್ಪಟ್ಟಂಥ ಸ್ಥಿತಿಯನ್ನು ತಿಳಿಸ್ತಾ ಹೋದರೆ, ಸಂತೋಷ ರಕ್ಷಣೆಯ ಅನುಭವದ ಪ್ರಸ್ತುತವಾದಂಥ ಅನುಭವದ ಜೀವಿತವನ್ನು ನಮಗೆ ನೀಡ್ತಾ ಹೋಗುತ್ತೆ. ಆಚರಣೆ ಮುಂದೆಯೂ ಈಗಲೂ ಆಗುತ್ತಿರುವಂಥ ಆ ರಕ್ಷಣೆಯ ಸಂತೋಷದ ಅನುಭವವನ್ನು ಹಂಚಿಕೊಳ್ಳಲಿಕ್ಕೆ ಇದೊಂದು ವಿಶೇಷವಾದಂಥ ಸಂಗತಿಯಾಗಿದೆ. ರಕ್ಷಣೆ ಮತ್ತು ಸಂತೋಷ, ಅದರ ಆಚರಣೆ ಹಲವಾರು ವರ್ಷಗಳಿಂದ ನಾವು ಅನುಭವ ಮಾಡ್ತಾ ಬಂದಿದ್ದೇವೆ. ಪುನರುತ್ಥಾನ ನೂತನ ಜೀವಿತದ ಅನುಭವಕ್ಕೆ ನಾಂದಿಯಾದಂಥ ಸಂಗತಿ. ಒಂದು ವೇಳೆ ಮಾನವನ ಜೀವನದಲ್ಲಿ ಹೊಸ ಅನುಭವಕ್ಕೆ ಯೇಸು ಕ್ರಿಸ್ತನ ಮೂಲಕವಾಗಿ ಬಿಡುಗಡೆಗೆ ನಡೆಸಲ್ಪಟ್ಟಂಥ, ರಕ್ಷಣೆಯ ವಿಶೇಷವಾದಂಥ ಆಲೋಚನೆಗೆ ನಡೆಸಲ್ಪಟ್ಟಂಥ ಸಂಗತಿ. ಕ್ರೈಸ್ತ ಸಮುದಾಯ ಕಳೆದ ನಲವತ್ತು ದಿನಗಳ ಕಾಲ ಒಂದು ಆತ್ಮಿಕವಾದಂಥ ಅನುಭವವನ್ನು ಮಾಡ್ತಾ ಬಂದಿದೆ. ಕರ್ತನ ಶ್ರಮ ಮರಣದ ಆಚರಣೆಯಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಜೀವನ, ಬೋಧನೆ, ಆತನ ಶ್ರಮೆ ಮತ್ತು ಕ್ರೂಜೆಯ ಮರಣ ಇವೆಲ್ಲವನ್ನು ಧ್ಯಾನಿಸ್ತಾ ಬಂದು ಅಂತಿಮವಾಗಿ ಪುನರುತ್ಥಾನದಲ್ಲಿ ಯೇಸುವನ್ನು ನೋಡುವಂಥ ಅನುಭವಕ್ಕೆ ಸಾಕ್ಷಿಯಾಗಿದೆ. ನಲವತ್ತು ದಿನದ ಈ ಧ್ಯಾನಗಳಲ್ಲಿ ಕರ್ತನ ಪುನರುತ್ಥಾನದ ಅಥವಾ ಶ್ರಮೆಯ ಜೀವನದ ಹಾದಿಯಲ್ಲಿ ಅನೇಕ ವಿಚಾರಗಳನ್ನು ನಾವು ಗ್ರಹಿಸಿ ಅನೇಕ ಸೇವಕರಿಂದ ಅದನ್ನು ಮನನ ಮಾಡಿ ಯೇಸುವಿನ ಜೀವಿತದೊಂದಿಗೆ ನಮ್ಮನ್ನು ಒಂದಾಗಿಸಿಕೊಂಡು ಬಂದಿದ್ದೇವೆ. ಕರ್ತನ ಪುನರುತ್ಥಾನವನ್ನು ಇಡೀ ಕ್ರೈಸ್ತ ಸಮುದಾಯ ಒಂದು ದೊಡ್ಡ ಹಬ್ಬವಾಗಿ ಆಚರಿಸುವಂಥ ಸುಂದರವಾದಂಥ ಕ್ಷಣದಲ್ಲಿ ಈ ದಿನ ನಾವಿದ್ದೇವೆ. ಕ್ರಿಸ್ತನ ಜಯಂತಿಯ ದಿನವು ಎಷ್ಟು ಪ್ರಾಮುಖ್ಯತೆಯೋ ಅಷ್ಟೇ ಪ್ರಾಮುಖ್ಯವಾದದ್ದು ಕ್ರಿಸ್ತನ ಪುನರುತ್ಥಾನದ ದಿನ. ಕ್ರಿಸ್ತನ ಜಯಂತಿಯ ದಿನದ ಉದ್ದೇಶದ ಪೂರೈಕೆ ಒಂದು ವೇಳೆ ಕ್ರಿಸ್ತನ ಪುನರುತ್ಥಾನದಲ್ಲಿ ನೆರವೇರುವಂಥ ಸಂಗತಿಯಾಗಿದೆ. ಮತ್ತಾಯನ ಸುವಾರ್ತೆ ಹೇಳುವ ಹಾಗೆ ಯೇಸು ಆತನು ತನ್ನ ಜನರನ್ನು ಪಾಪದಿಂದ ಬಿಡುಗಡೆಗೆ ನಡೆಸಲ್ಪಟ್ಟಂಥ ರಕ್ಷಕನು ಅನ್ನುವಂಥ ಮಾತುಗಳು, ತನ್ನ ಜನರನ್ನು ಕಾಯಲು ಬಂದಂಥ ಆ ದೇವನ ಮುಂದಿನ ಆ ಕಾರ್ಯ ಒಂದು ವೇಳೆ ಇಡೀ ಲೋಕವನ್ನು ರಕ್ಷಣೆಗೆ ನಡೆಸಿದಂಥ ಸ್ಥಿತಿಯನ್ನು ನಾವಿಲ್ಲಿ ಕಾಣ್ತಾ ಹೋಗ್ತೇವೆ. ಪುನರುತ್ಥಾನದಲ್ಲಿ ಯೇಸುವಿನೊಂದಿಗೆ ಬದುಕುವಂಥ, ಯೇಸುವಿನೊಂದಿಗೆ ಜೀವಿಸುವಂಥ ಒಂದು ಶ್ರೇಷ್ಠ ಆಶೀರ್ವಾದದ ದಿನವನ್ನು ಇಡೀ ಲೋಕ ಕಂಡುಕೊಂಡಿದೆ. ಯೇಸುವಿನ ಪ್ರಾರ್ಥನೆ ಯೋಹಾನನ ಸುವಾರ್ತೆಯಲ್ಲಿ ಹನ್ನೊಂದರಿಂದ ಹನ್ನೆರಡು ವಚನಗಳು ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಇವರು ಲೋಕದಲ್ಲಿ ಇರುತ್ತಾರೆ, ನಾನು ನಿನ್ನ ಬಳಿಗೆ ಬರುತ್ತೇನೆ. ಪವಿತ್ರನಾದ ತಂದೆಯೇ, ನಾವು ಒಂದಾಗಿರುವ ಹಾಗೆ ಇವರು ಒಂದಾಗಿರಬೇಕೆಂದು ನೀನು ನನಗೆ ಕೊಟ್ಟ ನಿನ್ನ ಹೆಸರಲ್ಲಿ ಇವರನ್ನು ಕಾಯಬೇಕು. ನಾನು ಇವರ ಸಂಗಡ ಇದ್ದಾಗ ನೀನು ನನಗೆ ಕೊಟ್ಟಿರುವ ನಿನ್ನ ಹೆಸರಿನಲ್ಲಿ ಇವರನ್ನು ಕಾಯುತ್ತಾ ಬಂದೆನು, ಇವರನ್ನು ಕಾಪಾಡಿದೆನು. ಶಾಸ್ತ್ರದ ಮಾತು ನೆರವೇರುವಂತೆ ನಾಶಕ್ಕೆ ಗುರಿಯಾದ ಆ ಮನುಷ್ಯನ ಹೊರತು ಇವರಲ್ಲಿ ಮತ್ತಾರೂ ನಾಶವಾಗಲಿಲ್ಲ.
ಅನ್ನುವಂಥ ಮಾತು. ಯೇಸುವಿನ ಪ್ರಾರ್ಥನೆಯಲ್ಲಿ ದೇವರು ತನಗೆ ಒಪ್ಪಿಸಿಕೊಟ್ಟಂಥ ಜವಾಬ್ದಾರಿಕೆಯನ್ನು, ಏ ದೇವರು ಯೇಸುವಿನ ಮೇಲೆ ಇಟ್ಟಂಥ ವಿಶೇಷವಾದಂಥ ಜವಾಬ್ದಾರಿಕೆಯ ಹೊರೆಯನ್ನು ಈಗ ಸ್ವಾಮಿ ಹೇಳುವಂಥದ್ದು, ನಾನು ಅದನ್ನು ಹೊತ್ತಿದ್ದೇನೆ, ಅದನ್ನು ಕಾಯ್ದಿದ್ದೇನೆ, ಸಂರಕ್ಷಿಸಿದ್ದೇನೆ, ಅದನ್ನು ಈಗ ನಿನಗೆ ಒಪ್ಪಿಸಿಕೊಡ್ತಾ ಇದ್ದೇನೆ ಸ್ವಾಮಿ ಅನ್ನುವಂಥದ್ದು. ಒಂದು ವೇಳೆ ನಾವು ಒಂದಾಗಿರುವ ಹಾಗೆ ಇವರೂ ನಿನ್ನಲ್ಲಿ ಒಂದಾಗಿರಬೇಕೆಂದು ನಾನು ನಿನ್ನ ಹೆಸರಿನಲ್ಲಿ ಇವರನ್ನು ಕಾಯ್ದಿದ್ದೇನೆ ಅನ್ನುವಂಥದ್ದು. ಯೇಸುವಿನ ಜೀವನದ ಆ ಒಂದು ವಿಶೇಷವಾದಂಥ ಅಂತಿಮವಾದಂಥ ಆ ಪುನರುತ್ಥಾನದ ಸಮಯ ಇಡೀ ಲೋಕವನ್ನು ದೇವರ ರಾಜ್ಯದ ಎಡೆಗೆ ನಡೆಸಿದಂಥ ವಿಶೇಷವಾದಂಥ ಸಂಗತಿ. ಪ್ರಿಯರೇ, ಒಂದು ವೇಳೆ ದೇವ ಜನಾಂಗವನ್ನು ದೇವರಿಗಾಗಿ ಸಿದ್ಧತೆ ಮಾಡಿ ಮೀಸಲಿಟ್ಟು ದೇವರ ರಾಜ್ಯದ ಬಾಧ್ಯಸ್ಥೆಗೆ ನಡೆಸಿದಂಥ ಸಂಗತಿಯನ್ನು ಪುನರುತ್ಥಾನದಲ್ಲಿ ನಾವು ಕಾಣ್ತಾ ಹೋಗ್ತೇವೆ. ಪುನರುತ್ಥಾನದ ಅನುಭವ ನಮಗೆ ಪ್ರತಿದಿನ ಆಗಲಿಕ್ಕಿದೆ. ರಕ್ಷಣೆಯ ಅನುಭವ ಪ್ರತಿದಿನ ಆಗಲಿಕ್ಕಿದೆ. ಆಚರಣೆ, ಸಂತೋಷ ನಮಗೆ ಪ್ರತಿದಿನದಲ್ಲೂ ಸಹ ಯೇಸುವಿನೊಂದಿಗೆ ಜೀವಿಸುವುದರ ಮೂಲಕವಾಗಿ ಅನುಭವ ಮಾಡ್ತಾ ಹೋಗ್ತೇವೆ. ಒಂದು ವೇಳೆ ಪುನರುತ್ಥಾನದ ಈ ದಿನ ಅಂತ ದೇವಜನಾಂಗದ ನೂತನ ಜೀವಿತದ ಅನುಭವವನ್ನು ನಮಗೆ ನೀಡ್ತಾ ಹೋಗ್ತಿದೆ. ಇವತ್ತಿನ ವೇದವಾಕ್ಯದ ಭಾಗದಲ್ಲಿ ನಾವು ಹಳೆ ಒಡಂಬಡಿಕೆಯ ಭಾಗದಲ್ಲಿ ವಿಮೋಚನಾ ಕಾಂಡದಲ್ಲಿ ಹದಿನಾಲ್ಕನೇ ಅಧ್ಯಾಯದಲ್ಲಿ ಬರುವಂಥ ಮಾತು ಐದರಿಂದ ಮೂವತ್ತೊಂದು ವಚನಗಳನ್ನು ನಾವು ಓದ್ತಾ ಹೋದಾದರೆ ಅಲ್ಲಿ ದೇವಜನಾಂಗಕ್ಕೆ ನೂತನ ಜೀವಿತದ ಅನುಭವ ನೀಡಿದ ದೇವರ ಕಾರ್ಯವನ್ನು ನಾವು ಕಾಣ್ತಾ ಹೋಗ್ತೇವೆ. ದೇವಜನಾಂಗಕ್ಕೆ ನೂತನ ಜೀವಿತದ ಅನುಭವಕ್ಕೆ ದೇವರು ಮಾಡಿದಂಥ ಕಾರ್ಯಗಳು. ಒಂದು ವೇಳೆ ನಿರೀಕ್ಷೆ ಕಳಕೊಂಡಂಥ ಸ್ಥಿತಿಯಲ್ಲಿದ್ದಂಥ ಇಸ್ರಾಯೇಲರಿಗೆ ಹೊಸ ನಿರೀಕ್ಷೆಯ ರಕ್ಷಣೆಯ ಅನುಭವದ ನಿಜ ಜೀವನವನ್ನು ಕೊಟ್ಟಂಥ ದೇವರು, ನೂತನ ಜೀವನಕ್ಕೆ ನಡೆಸಲ್ಪಟ್ಟಂಥ ದೇವರು, ತಮ್ಮ ಜೀವನದ ಎಲ್ಲವನ್ನ ಕಳಕೊಂಡಂಥ ಸ್ಥಿತಿಯಲ್ಲಿ, ಅಸುರಕ್ಷಿತವಾದಂಥ ರೀತಿಯಲ್ಲಿ, ಅಸಮಾಧಾನದ ರೀತಿಯಲ್ಲಿ, ನೋವಿನಲ್ಲಿ, ಸಂಕಟದಲ್ಲಿದ್ದಂಥ ಆ ಜನರಿಗೆ ಹೊಸ ಬೆಳಕನ್ನು ನೀಡುವುದರ ಮೂಲಕವಾಗಿ ದೇವರು ಅವರಿಗೆ ಹೊಸ ನಿರೀಕ್ಷೆಯನ್ನು ಕೊಡುವುದನ್ನು ನಾವು ಕಾಣ್ತಾ ಹೋಗ್ತೇನೆ. ಒಂದು ವೇಳೆ ನೀವು ಹತ್ತರಿಂದ ಹನ್ನೆರಡು ವಚನವನ್ನು ಓದುವಾಗ ಅವರ ಸ್ಥಿತಿಗಳನ್ನು ಹೇಳ್ತಾ ಹೋಗ್ತಾರೆ. ನಾವು ಐಗುಪ್ತದಲ್ಲಿ ಸೆರೆಯಲ್ಲಿದ್ದೆವು, ಆದರೆ ಅಲ್ಲಿ ಭಯಪಟ್ಟವರಾಗಿದ್ದೆವು, ಆದರೆ ಬಿಡುಗಡೆ ಸಂದರ್ಭದಲ್ಲಿ ಮತ್ತು ಹೆಚ್ಚಿನ ಭಯವನ್ನು ಕಾಣ್ತಾ ಇದ್ದೇವೆ ಅನ್ನುವಂಥ, ನಾವು ಅಲ್ಲೇ ಎಷ್ಟೋ ಉತ್ತಮವಾಗಿದ್ದೆವು ಅನ್ನುವಂಥ ಮಾತು. ಒಂದು ವೇಳೆ ಬಿಡುಗಡೆ ಸಂದರ್ಭದಲ್ಲಿ ಆದಂಥ ಅನೇಕ ಸಂಗತಿಗಳು ಇಸ್ರಾಯೇಲರಿಗೆ ಭಯದ ವಾತಾವರಣವನ್ನು ಉಂಟು ಮಾಡಿರ್ಬೋದು. ಒಂದು ವೇಳೆ ಫರೋಹನ ನಿಮಿತ್ತವಾಗಿ ಭಯಪಟ್ಟಂಥ ಈ ಜನರು ಐಗುಪ್ತದಲ್ಲೇ ಅಂತಹ ಹಿಂಸೆಯನ್ನು ಕೊಟ್ಟಂಥ ಆ ಅರಸನು, ಒಂದು ವೇಳೆ ಫರೋಹನು ಇಂದು ನಾವು ಬಂದಂಥ ಸಮಯದಲ್ಲಿ ಇನ್ನೆಷ್ಟು ಇನ್ನೆಷ್ಟರ ಮಟ್ಟಿಗೆ ನಮಗೆ ಹಿಂಸೆಯನ್ನು ಕೊಡಲಿಕ್ಕೆ ಸಾಧ್ಯ, ಆದುದರಿಂದ ನಾವು ಐಗುಪ್ತದಲ್ಲೇ ಇದ್ದಿದ್ದರೆ ವಾಸಿಯಾಗಿತ್ತು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಹೋಗ್ತಾರೆ. ಒಂದು ವೇಳೆ ನಿರೀಕ್ಷೆಯನ್ನು ಸಂಪೂರ್ಣವಾಗಿ ಕಳಕೊಂಡಂಥ ಸ್ಥಿತಿಯಲ್ಲಿ ಇಸ್ರಾಯೇಲರಿದ್ದಾರೆ.
ಆದರೆ ಮೋಶೆಯ ಆತ್ಮಸ್ಥೈರ್ಯದ ಮಾತುಗಳು ಹದಿಮೂರನೇ ವಚನದಲ್ಲಿ ಮೋಶೆ ಹೇಳುವಂಥದ್ದು, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ ಅಂತ ಅಲ್ವಾ. ದೇವರಿಗೆ ನಿಮ್ಮನ್ನು ಒಪ್ಪಿಸ್ಕೊಡ್ರಿ, ನಿಮ್ಮನ್ನು ರಕ್ಷಿಸುವಂಥ ದೇವರು ಈ ದಿನ ನಿಮ್ಮನ್ನು ಹೇಗೆ ರಕ್ಷಿಸ್ತಾನೆ ಅನ್ನೋದನ್ನು ನೀವು ಕಾದು ನೋಡ್ರಿ. ನಿಮ್ಮ ಜೊತೆಯಲ್ಲಿ ಹೋರಾಡುವಂಥ ದೇವರು ನಿಮ್ಮ ರಕ್ಷಣೆಗೆ ಬರಲಿಕ್ಕಿದ್ದಾನೆ. ಆತನು ಹೇಳ್ತಾನೆ, ನೀವು ಈ ಹೊತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ, ಯೆಹೋವನೇ ನಿಮಗೆ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರಿ ಎಂದು ಹೇಳಿದನು. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರಿ ಎಂದು ಹೇಳಿದನು ಅನ್ನುವಂಥದ್ದು. ಪ್ರಿಯರೇ, ಮೋಶೆಯ ಆತ್ಮಸ್ಥೈರ್ಯದ ಮಾತುಗಳು ದೇವರ ರಕ್ಷಣೆಗೆ ಮುಂದಾಗಿದ್ದಾನೆ. ಆ ರಕ್ಷಣೆಯ ಅನುಭವವನ್ನು ಹೊಂದಲಿಕ್ಕೆ ನೀವು ಸಿದ್ಧರಾಗಿರ್ರಿ ಅಂತ. ನಿಮ್ಮನ್ನು ತನ್ನ ಜನಾಂಗವಾಗಿ ಕರೆದಂಥ ದೇವರು ನಿಜವಾಗಿ ನಿಮ್ಮ ಪರವಾಗಿ ಹೋರಾಟ ಮಾಡಲಿಕ್ಕಿದ್ದಾನೆ, ನಿಜವಾದಂಥ ರಕ್ಷಣೆಯನ್ನು ಕೊಡಲಿಕ್ಕಿದ್ದಾನೆ. ಈ ದಿನ ದೇವರಿಗೆ ಅವಕಾಶ ಮಾಡಿಕೊಡ್ರಿ ಅನ್ನುವಂಥ ಮಾತು ಅಲ್ವಾ. ದೇವರಿಗೆ ಅವಕಾಶ ಮಾಡಿಕೊಡ್ರಿ. ಆತ್ಮಸ್ಥೈರ್ಯವನ್ನು ತುಂಬುವಂಥ ನಾಯಕನ ಮಾತುಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಮತ್ತೆ ನೋಡುವಾಗ ದೇವರು ನುಡಿಯುವಂಥ ಮಾತು ಹದಿಮೂರಿಂದ ಇಪ್ಪತ್ತೊಂಬತ್ತನೇ ವಚನದವರೆಗೆ ದೇವರು ಸುಂದರವಾದಂಥ ಅನುಭವದ ನುಡಿಗಳನ್ನು ಹೇಳ್ತಾ ಹೋಗ್ತಾರೆ ಅಲ್ವಾ. ದೇವರ ರಕ್ಷಣೆಯ ನುಡಿಯ ಮಾತೇನಂತಂದರೆ, ನೀವು ಅಂಜಬೇಡ್ರಿ ಅನ್ನುವಂಥ ಮಾತನ್ನು ಹೇಳಿದಂಥ ಮೋಶೆಗೆ ದೇವರು ಅವರಿಗೆ, ನೀನು ನನಗೆ ಮೊರೆ ಇಡುವುದನ್ನು ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲರಿಗೆ ಹೇಳು ಅಂತ ಅಲ್ವಾ. ನನ್ನ ಹತ್ರ ಬಂದು ನಾಯಕನಾಗಿ ನೀನು ಮೊರೆ ಇಡುವುದಲ್ಲ, ಬದಲಾಗಿ ನೀನು ಇಸ್ರಾಯೇಲನ್ನು ಮುಂದಕ್ಕೆ ನಡೆಸು ಅಲ್ವಾ, ಅವರಿಗೆ ಹೇಳು, ನಿನಗೆ ಕೊಡುವಂಥ ಆಜ್ಞೆಯನ್ನು ಪಾಲಿಸು ಅನ್ನುವಂಥ ಮಾತು. ಪ್ರಿಯರೇ, ದೇವರು ಅಂದಿನಿಂದಲೂ ಸಹ ರಕ್ಷಣಾ ಕಾರ್ಯಕ್ಕೆ ಮುಂದಾಗುತ್ತಲೇ ಬಂದಿದ್ದಾನೆ. ತನ್ನ ಜನಾಂಗವನ್ನು ಭಯಪಟ್ಟಾಗ, ನಿರೀಕ್ಷೆಯನ್ನು ಕಳಕೊಂಡಾಗ, ಸುರಕ್ಷಿತವಾದಂಥ ಜೀವಿತದಲ್ಲಿ ಇದ್ದಾಗ, ತಮ್ಮ ಜೀವನದಲ್ಲಿ ಏನೂ ಇಲ್ಲ ಅನ್ನುವಾಗ ಅವರು ಮತ್ತೊಮ್ಮೆ ಚೈತನ್ಯ ತುಂಬುವುದಕ್ಕಾಗಿ ತನ್ನ ನಾಯಕರನ್ನು ಕಳಿಸಿಕೊಡೋದರ ಮೂಲಕ ನೂತನ ಜೀವನದ ಅನುಭವವನ್ನು ನೀಡ್ತಾ ಬಂದಿದ್ದಾನೆ. ಅಂದು ಮೋಶೆಯನ್ನು ಆಯ್ದುಕೊಂಡಂಥ ದೇವರು ತನ್ನ ಜನಾಂಗಕ್ಕೆ ನೂತನ ಜೀವನದ ಅನುಭವವನ್ನು ನೀಡಿ ದೇವ ಜನಾಂಗವಾಗಿ ಗುರುತಿಸ್ಕೊಳ್ಳೋದಕ್ಕೆ ಸಹಾಯ ಮಾಡಿದ್ದಾನೆ. ಇಲ್ಲಿ ಅದನ್ನೇ ನಾವು ಕಾಣ್ತಾ ಹೋಗ್ತೇವೆ. ದೇವರು ಮಾಡುವಂಥ ಕಾಯ ಅಥವಾ ಕಾಯಕ, ದೇವರು ತನ್ನ ಜನರ ಮಧ್ಯೆ ವಿಶೇಷವಾದಂಥ ರಕ್ಷಣೆಯನ್ನು ಕೊಡಲಿಕ್ಕೆ ಸಿದ್ಧನಾಗಿದ್ದಾನೆ ಎನ್ನುವಂಥದ್ದು. ಅದಕ್ಕೆ ಮೋಶೆ ಹೇಳ್ತಾನೆ, ದೇವರಿಗೆ ನಿಮ್ಮ ಜೀವನದಲ್ಲಿ ರಕ್ಷಣೆಗಾಗಿ ಅವಕಾಶ ಕೊಡ್ರಿ ಎನ್ನುವಂಥದ್ದು. ಪ್ರಿಯರೇ, ಪುನರುತ್ಥಾನ ಒಂದು ವೇಳೆ ಕೇವಲ ನಮ್ಮ ಜೀವನದಲ್ಲಿ ಆದು ಹೋದಂಥ ಅಥವಾ ಆಗಿ ಹೋದಂಥ ಸಂಗತಿ ಮಾತ್ರವೇ ಅಲ್ಲ. ಇಂದಿಗೂ ಸಹ ನಾವು ಅನಿರೀಕ್ಷಿತವಾದಂಥ ಜೀವನದಲ್ಲಿದ್ದೇವೆ, ನಿರೀಕ್ಷೆಯನ್ನು ಕಳಕೊಂಡಂಥ ಜೀವನದಲ್ಲಿದ್ದೇವೆ.
ಅಸುರಕ್ಷಿತವಾದಂಥ ಜೀವಿತವನ್ನು ಅನುಭವ ಮಾಡ್ತಾ ಇದ್ದೇವೆ, ಭಯದ ವಾತಾವರಣದಲ್ಲಿದ್ದೇವೆ, ಒಂದು ವೇಳೆ ಶೋಷಣೆಯ ಒಳಗೆ ಒಳಗಾದಂಥ ಸ್ಥಿತಿಯಲ್ಲಿದ್ದೇವೆ, ನಮ್ಮನ್ನು ನಾವು ದಾಸರನ್ನಾಗಿಸಿಕೊಂಡಂಥ ಸ್ಥಿತಿಯಲ್ಲೂ ಸಹ ಇರಲಿಕ್ಕೆ ಸಾಕು. ಅದರ ಮಧ್ಯದಲ್ಲೂ ಸಹ ದೇವರು ಕೈ ಬಿಡುವಂಥ ದೇವನಲ್ಲ, ನೂತನ ಜೀವಿತವನ್ನು ಕೊಡಲಿಕ್ಕೆ ಕಾಯುವಂಥ ದೇವರು, ರಕ್ಷಣೆಯೇ ನಮ್ಮನ್ನು ನಡೆಸಲಿಕ್ಕೆ ಸಿದ್ಧನಾಗಿರುವಂಥ ದೇವರು ನಮಗಿದ್ದಾನೆ ಎನ್ನುವಂಥದ್ದು. ಪುನರುತ್ಥಾನ ನಮಗೆ ಅಂಥ ನಿಜವಾದಂಥ ರಕ್ಷಣೆಯ ಸಂತೋಷದ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅನ್ನುವಂಥದ್ದು. ಎರಡನೇದಾಗಿ ನೀವು ನೋಡೋದಾದರೆ ಮತ್ತಾಯನ ಸುವಾರ್ತೆಯಲ್ಲಿ ಬಂದಂಥ ಮಾತು ಅಲ್ಲಿಯ ಸ್ತ್ರೀಯರ ಅನುಭವವನ್ನು ಹೇಳ್ತಾ ಹೋಗ್ತದೆ. ಪುನರುತ್ಥಾನಗೊಂಡಂಥ ನಾವು ಒಂದು ವೇಳೆ ಯೇಸುವಿನ ಪುನರುತ್ಥಾನವನ್ನು ಹೇಗೆ ಗ್ರಹಿಸಲಿಕ್ಕೆ ಸಾಧ್ಯ? ಅಂದು ಇಸ್ರಾಯೇಲರಿಗೆ ಮೋಶೆ ದೇವರಲ್ಲಿ ವಿಶ್ವಾಸವಿಟ್ಟು ವಿಶ್ವಾಸದ ಅಡಿಯಲ್ಲಿ ದೇವರ ಕಾರ್ಯವನ್ನು ಕಾದು ನೋಡ್ರಿ ಅಂತ ಹೇಳಿದಂಥ ಮೋಶೆ, ದೇವರು ಸಹ ಈ ದಿನ ಅವರ ರಕ್ಷಣೆಗೆ ತಾನು ಮುಂದಾಗುವುದನ್ನು ನೀನು ಹೋಗಿ ಹೇಳು, ವಿಶ್ವಾಸಕ್ಕೆ ನಡೆಸು ಅಂತ ಹೇಳಿದಂಥ ದೇವರ ನುಡಿಗಳು. ಇಲ್ಲಿ ಬರುವಾಗ ಕ್ರಿಸ್ತನ ಪುನರುತ್ಥಾನ ಒಂದು ವೇಳೆ ಅದು ನಮ್ಮೆಲ್ಲರ ಜೀವನದ, ಯೇಸುವನ್ನು ನಂಬಿ ಜೀವಿಸುವಂಥ ಕ್ರೈಸ್ತರ ಜೀವನದ ತಳಹದಿ. ರಕ್ಷಣೆ, ಸಂತೋಷ, ಆಚರಣೆ ಪುನರುತ್ಥಾನದಲ್ಲಿ ಇದೆ ಅಂತ ಹೇಳೋದಾದರೆ ಅದು ವಿಶ್ವಾಸಕ್ಕೆ ಪೂರಕವಾದಂಥ ಸಂಗತಿ, ವಿಶ್ವಾಸದ ಆಚರಣೆಗೆ ನಡೆಸಲ್ಪಡುವಂಥ ಸಂಗತಿ. ನೀವು ನೋಡ್ರಿ, ಆ ಹೊಸ ಒಡಂಬಡಿಕೆಯ ಮತ್ತಾಯನ ಸುವಾರ್ತೆಯ ಇಪ್ಪತ್ತೆಂಟನೇ ಅಧ್ಯಾಯದ ಭಾಗದಲ್ಲಿ ಬರುವಾಗ ಸಮಾಧಿಯ ಬಳಿಲಿದ್ದಂಥ ಸ್ತ್ರೀಯರು ವಿಶ್ವಾಸ ಕಳಕೊಂಡಂತಹ ಭೀತಿಯಲ್ಲಿದ್ದಂಥ ಸ್ಥಿತಿಯನ್ನು ಹೇಳ್ತಾ ಹೋಗ್ತದೆ. ಒಂದು ವೇಳೆ ಅಲ್ಲಿ ಅವರು ಭಯಪಟ್ಟವರಾಗಿದ್ದರು, ನಿರೀಕ್ಷೆ ಇಲ್ಲದಂಥ ಸ್ಥಿತಿಯಲ್ಲಿ ಕುಳಿತಿದ್ರು. ಮುಂದಿನ ಜೀವನದ ಹಾದಿಯನ್ನು ಹೇಗೆ ಅಂತ ಅವಲೋಕನ ಮಾಡಲಿಕ್ಕೂ ಸಾಗ ಸಾಧ್ಯವಾದಂಥ ರೀತಿಯಲ್ಲಿ ಅವರ ಅನಿಶ್ಚಿತವಾದಂಥ ಜೀವಿತವನ್ನು ಅನುಭವ ಮಾಡ್ತಾಯಿದ್ರು. ಅಲ್ಲಿ ಒಂದು ವೇಳೆ ಆ ಸ್ತ್ರೀಯರಿಗೆ ಭವಿಷ್ಯತ್ತಿನ ವಿಶ್ವಾಸದ ಒಂದು ಆಲೋಚನೆ ತಳಮಳದ ಸ್ಥಿತಿಯಲ್ಲಿದ್ದಾಗ ಅಲ್ಲಿ ಆಗುವಂಥ ಘಟನೆಗಳು, ಒಂದು ವೇಳೆ ಇಡೀ ಅಲ್ಲಿದ್ದಂಥ ಪರಿಸರ ಪುನರುತ್ಥಾನದ ಅನುಭವದ ಸಾಕ್ಷಿಯನ್ನು ನೀಡ್ತಾ ಹೋಗ್ತದೆ. ಅಲ್ಲಿ ಹೇಳ ಎರಡನೇ ವಚನದಲ್ಲಿ ಹೇಳ್ತಾರೆ, ಆಗ ಮಹಾಭೂಕಂಪವಾಯಿತು, ಕರ್ತನ ದೂತನು ಆಕಾಶದಿಂದ ಇಳಿದು ಬಂದು ಆ ಕಲ್ಲನ್ನು ಬಾಗಿಲಿಂದ ಉರುಳಿಸಿ ಅದರ ಮೇಲೆ ಕೂತುಕೊಂಡರು ಅಂತ ಅಲ್ವಾ. ದೇವರ ಆ ಪುನರುತ್ಥಾನದ ಅನುಭವವನ್ನು ಕಂಡಂಥ ಸ್ಥಿತಿಯನ್ನು ನಾವಲ್ಲಿ ನೋಡ್ತಾ ಹೋಗ್ತೇವೆ. ಸ್ತ್ರೀಯರು ಭಯದಲ್ಲಿದ್ದಂಥ ಸ್ಥಿತಿ, ಒಂದು ವೇಳೆ ಆತಂಕದಲ್ಲಿದ್ದಂಥ ಜನರ ಮಧ್ಯೆ ಭೂಕಂಪವಾಗುವಂಥ ಆ ಭಯದ ವಾತಾವರಣ, ಒಂದು ವೇಳೆ ಪ್ರಕೃತಿಯಲ್ಲಿ ಆದಂಥ ಸಂಗತಿಯನ್ನು ಕಂಡಂಥ ಅವರು ಅಲ್ಲಿ ಹೇಳ್ತಾರೆ, ಅವನ ಮುಖವು ಮಿಂಚಿನಂತೆ ಇತ್ತು, ಅವನ ಉಡುಪು ಹಿಮಂತೆ ಬೆಳಗಿತ್ತು, ಅದನ್ನು ಅವನಿಗೆ ಹೆದರಿ ನಡುಗಿ ಸತ್ತವರ ಹಾಗಾದರು ಅಂತ ಅಲ್ವಾ? ಸ್ತ್ರೀಯರು ಹೆದರಿ ನಡುಗಿ ಸತ್ತವರ ಹಾಗಾದರು ಅನ್ನುವಂಥದ್ದು. ಪ್ರಿಯರೇ, ಒಂದು ವೇಳೆ ಭಯದ ವಾತಾವರಣದಲ್ಲಿದ್ದಂಥ ಸ್ಥಿತಿಯಲ್ಲಿ, ನಿರೀಕ್ಷೆಯನ್ನು ಕಳ್ಕೊಂಡಂಥ ಸ್ಥಿತಿಯಲ್ಲಿ, ವಿಶ್ವಾಸದ ಆಚರಣೆಯಲ್ಲಿ ಇರಬೇಕಾದಂಥ ಜನರು ಅದನ್ನು ಕಳ್ಕೊಂಡಂಥ ಸ್ಥಿತಿಯಲ್ಲಿರುವಾಗ ಆಗುವಂಥ ಮಾನಸಿಕವಾದಂಥ ತಳಮಳದ ಚಿತ್ರಣವನ್ನು ನಾವಲ್ಲಿ ಕಾಣ್ತಾ ಹೋಗ್ತೇವೆ. ಭಯದಲ್ಲಿದ್ದಂಥವರು, ಹೆದರಿದವರು, ನಡುಗಿ ಸತ್ತವರ ಹಾಗಾದವರು ಅಂತ ಹೇಳ್ತಾ ಹೋಗ್ತದೆ. ಒಂದು ವೇಳೆ ಅಲ್ಲಿ ದೂತನ ಮಾತು ಹೆದರಬೇಡಿ ಅನ್ನುವಂಥ ಮಾತು, ವಿಶ್ವಾಸಕ್ಕೆ ಮರಳಿ ಬರುವುದಕ್ಕೆ ಪ್ರೇರೇಪಣೆ ನೀಡಿದಂಥ ದೂತನ ಮಾತುಗಳನ್ನು ನಾವು ಕೇಳ್ತಾ ಹೋಗ್ತೇವೆ. ನೀವು ಹೆದರಬೇಡಿರಿ, ಶಿಲುಬೆಗೆ ಹಾಕಲ್ಪಟ್ಟಿದ್ದ ಯೇಸುವನ್ನು ಹುಡುಕುತ್ತೀರಿ ಎಂದು ಬಲ್ಲೆನು, ಆತನು ಇಲ್ಲಿ ಇಲ್ಲ, ಆತನು ಹೇಳಿದಂತೆ ಎದ್ದಿದ್ದಾನೆ ಅಂತ. ನಿಮ್ಮ ವಿಶ್ವಾಸ ನೀವು ನಂಬಿದ ಗುರುವಿನ ಮಾತಿನ ಮೇಲೆ ಇರಲಿ ಅನ್ನುವಂಥದ್ದು. ಆತನು ಯಾವುದನ್ನು ನುಡಿದಿದ್ದಾನೋ ಅದರಂತೆ ಎದ್ದಿದ್ದಾನೆ, ಅದರ ಮೇಲೆ ನಂಬಿಕೆ ಇಡ್ರಿ ಅನ್ನುವಂಥದ್ದು. ಮಾನಸಿಕವಾದಂಥ ತಳಮಳದಲ್ಲಿದ್ದಂಥ ಆ ಜನರಿಗೆ ಆ ದೂತನು ಮಾನಸಿಕವಾಗಿ ಅವರನ್ನು ಆತ್ಮಸ್ಥೈರ್ಯ ತುಂಬುವುದರ ಮೂಲಕ ನಿಜ ಸಂಗತಿಗಳನ್ನು ನೆನಪು ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥ ಸಂಗತಿ. ವಿಶ್ವಾಸದ ನುಡಿಗಳು ನುಡಿದಂಥ ನಿಮ್ಮ ಗುರುವಿನ ಮಾತುಗಳನ್ನು ನೆನಪಿಗೆ ತಂದುಕೊಂಡು ವಿಶ್ವಾಸಕ್ಕೆ ನಡೆಯಿರಿ ಅನ್ನುವಂಥದ್ದು. ಅರೆ, ಆತನು ಹೇಳ್ತಾನೆ, ಆತನು ಇಲ್ಲ ಇಲ್ಲಿ, ಆತನು ಬದುಕಿದ್ದಾನೆ, ಆತನು ಗಲಿಲಾಯದಲ್ಲಿ ನೋಡ್ತಾನೆ, ಆತನಲ್ಲಿ ಕಾಣುವಿರಿ, ಅದನ್ನು ತಿಳಿಸಿರಿ ಎಂಬುದಾಗಿ ಹೇಳುವಂಥ ಮಾತು. ನೋಡಿ, ಸ್ತ್ರೀಯರು ಸಹ ಸಂತೋಷದ ವಾರ್ತೆಯನ್ನು ಕೇಳಿ ಅದನ್ನು ಆಚರಣೆಗೆ ಮುಂದಾದ ಸ್ತ್ರೀಯರ ಮನೋಭಾವನೆಯನ್ನು ನಾವು ಕಾಣ್ತಾ ಹೋಗ್ತೇವೆ. ಯಾವಾಗ ನಿಜವಾದಂಥ ವಿಶ್ವಾಸದ ನುಡಿಗಳು ನಮ್ಮ ಜೀವನಕ್ಕೆ ಬರಲಿಕ್ಕೆ ಸಾಧ್ಯವಾಗ್ತದೋ ಆಗ ನಿಜವಾದಂಥ ಹೊಸ ಅನುಭವ ಬರಲಿಕ್ಕೆ ಸಾಧ್ಯವಾಗ್ತದೆ. ನೂತನ ಅನುಭವದ ಜೀವನಕ್ಕೆ ನಾವು ನಡ್ಸ್ಕೊಳ್ಳಿಕ್ಕೆ ಹೋಗ್ತೇವೆ. ವಿಶ್ವಾಸವನ್ನು ಮರಳಿ ಪಡ್ಕೊಂಡಂಥ ಸ್ತ್ರೀಯರು ಮತ್ತೊಮ್ಮೆ ಯೇಸುವು ಇಲ್ಲಿ ಇಲ್ಲ, ಆತನು ಎದ್ದಿದ್ದಾನೆ, ಸತ್ತವನು ಬದುಕಿದ್ದಾನೆ ಎಂಬುದಾಗಿ ಸಾರುವುದಕ್ಕಾಗಿ ಹೊರಟರು ಅನ್ನುವಂಥ. ಅವರು ಭಯದಿಂದಲೂ ಮಹಾ ಸಂತೋಷದಿಂದಲೂ ಬೇಗ ಸಮಾಧಿಯ ಬಳಿಯಿಂದ ಹೊರಟು ತನ್ನ ಶಿಷ್ಯರಿಗೆ ತಿಳಿಸುವುದಕ್ಕೆ ಓಡಿ ಹೋದರು ಅಂತ. ಅಲ್ಲಿ ನೋಡ್ರಿ, ಅಲ್ಲಿ ಅವರು ಭಯದಿಂದಲೂ ಮಹಾ ಸಂತೋಷದಿಂದಲೂ, ಇದುವರೆಗೆ ಆತಂಕದಲ್ಲಿದ್ದ ಸ್ತ್ರೀಯರಿಗೆ ಮಹಾ ಸಂತೋಷವನ್ನು ಉಂಟು ಮಾಡುವಂಥ ಸ್ಥಿತಿ. ಅಂದರೆ ರಕ್ಷಣೆಯ ಅನುಭವದ ಜೀವನ ಈಗ ದೊರಕಿದೆ ನಮಗೆ. ಯೇಸುವು ಹೇಳಿದಂತೆ ಪುನರುತ್ಥಾನಗೊಂಡಿದ್ದಾನೆ. ಇದೊಂದು ಮಹಾ ಸಂತೋಷದ ಸುದ್ದಿ. ಇದನ್ನು ಸಾರುವುದಕ್ಕೆ ಮುಂದಾದಂಥ ಸ್ತ್ರೀಯರು ಯೇಸುವಿನ ಯೇಸುವಿನ ಆ ನಿಜವಾದಂಥ ಪುನರುತ್ಥಾನದ ಅನುಭವವನ್ನು ಶಿಷ್ಯರೊಂದಿಗೆ ಹಂಚಿಕೊಳ್ಳುವುದಕ್ಕೆ ಪ್ರಯತ್ನ ಪಟ್ಟಂಥ ಸಂಗತಿ ನಾವು ಕಾಣ್ತಾ ಹೋಗ್ತೇವೆ. ಕ್ರಿಸ್ತನ ಪುನರುತ್ಥಾನದಲ್ಲಿ ವಿಶ್ವಾಸವಿಟ್ಟ ಸ್ತ್ರೀಯರು ಆಚರಣೆಗೆ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಪ್ರಿಯರೇ, ಪ್ರಾರಂಭದಲ್ಲಿ ನಾನು ಹೇಳಿದೆ, ಭಯದಲ್ಲಿ ಇದ್ದಂಥ, ಆತಂಕದಲ್ಲಿದ್ದಂಥ, ನಿರೀಕ್ಷೆಯನ್ನು ಕಳಕೊಂಡಂಥ ಸ್ತ್ರೀಯರಿಗೆ ವಿಶ್ವಾಸವನ್ನು ತುಂಬುವುದಕ್ಕೆ ಪ್ರಯತ್ನ ಮಾಡುವಂಥ ಸಂಗತಿಯನ್ನು ದೇವರು ತನ್ನ ದೂತನ ಮೂಲಕವಾಗಿ ನೆರವೇರಿಸ್ತಾನೆ.
ಕ್ರೈಸ್ತ ವಿಶ್ವಾಸದ ತಳಹದಿ ಪುನರುತ್ಥಾನದ ಅನುಭವ ಅವರಿಗೆ ಹೊಸ ಬದುಕನ್ನು ಇದೆ ಅನ್ನುವುದಕ್ಕೆ ಸಾಕ್ಷಿಯಾಗಿ ಗೋಚರ ಮಾಡ್ತದೆ. ಆದ್ದರಿಂದ ಅವ್ರು ಹೇಳ್ತಾರೆ, ಅಲ್ಲಿಂದ ಹೊರಡ್ತಾರೆ ಅನ್ನುವಂಥದ್ದು. ಅಲ್ಲಿಂದ ಹೊರಡ್ತಾರೆ, ಹೊರಟು ಯೇಸುವಿನ ಬಗ್ಗೆ ಸಾರುವುದಕ್ಕೆ ಮುಂದಾಗುವಂಥ ಸಂಗತಿ. ಹತ್ತನೇ ವಚನದಲ್ಲಿ ಯೇಸು ಅವರಿಗೆ, ಹೆದರಬೇಡ್ರಿ, ನನ್ನ ಸಹೋದರರ ಬಳಿಗೆ ಹೋಗಿ ಅವರು ಗಲಿಲಾಯಕ್ಕೆ ಹೋಗುವೆಂದು ಹೇಳಿರಿ, ಅಲ್ಲಿ ನನ್ನ ನೋಡುವರು ಎಂದು ಹೇಳಿದನು ಅನ್ನುವಂಥ ಮಾತು. ಪ್ರಿಯರೇ, ಯೇಸುವಿನ ದರ್ಶನ ಒಂದು ವೇಳೆ ಸ್ತ್ರೀಯರಿಗೆ ಆಗುವಾಗ ಯೇಸುವಿನ ಆಜ್ಞೆ, ನನ್ನ ಸಹೋದರರ ಬಳಿಗೆ ಹೋಗಿ ಗಲಿಲಾಯಕ್ಕೆ ಹೋಗಬೇಕೆಂದು ಹೇಳಿರಿ ಅನ್ನುವಂಥ ಮಾತು. ಪ್ರಿಯರೇ, ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ದ ಸಂದರ್ಭದಲ್ಲಿ ಸಂಧಿಸುವಂಥ ದೇವರು ನಮಗೆ ಆತ್ಮ ಆತ್ಮಸ್ಥೈರ್ಯ ತುಂಬಲಿಕ್ಕಿದ್ದಾನೆ. ವಿಶ್ವಾಸವನ್ನು ಮರಳಿ ಪಡ್ಕೊಂಡು ಎದ್ದು ದೇವರ ನಿಜವಾದಂಥ ಕಾರ್ಯವನ್ನು ಅನುಭವಕ್ಕೆ ತಂದು ಸಾರಲಿಕ್ಕೆ ಪ್ರೇರೇಪಿಸುವಂಥ ಸಂಗತಿಯಾಗಿದೆ. ರಕ್ಷಣೆಯ ಸಂತೋಷದ ಆಚರಣೆ ಅಂತಂದರೆ ನಾನು ಪಡೆದ ರಕ್ಷಣೆಯ ಅನುಭವವನ್ನು ಸಂತೋಷವಾಗಿ ಅದನ್ನು ಆಚರಿಸಲಿಕ್ಕೆ ಹೊರತರುವಂಥದ್ದು. ನಾವು ಓಡಿ ಹೋಗಿ ತಿಳಿಸುವಂಥರ ಮಟ್ಟಿಗೆ ಯಾವಾಗ ಆತ್ಮವಿಶ್ವಾಸವನ್ನು ಪಡ್ಕೊಳ್ತೇವೋ, ನಿಜವಾದಂಥ ವಿಶ್ವಾಸದ ಮಾತುಗಳನ್ನು ಸಾರಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೋ, ಆಗ ನಿಜವಾದಂಥ ಪುನರುತ್ಥಾನದ ಕರ್ತನ ಜೀವಿತವನ್ನು ಲೋಕಕ್ಕೆ ತಿಳಿಸಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಹೇಳಿದೆ, ಕ್ರಿಸ್ತನ ಜಯಂತಿ ಎಷ್ಟು ಪ್ರಾಮುಖ್ಯವೋ ಕ್ರಿಸ್ತನ ಪುನರುತ್ಥಾನವೂ ಸಹ ನಮ್ಮ ಜೀವನದಲ್ಲಿ ಅಷ್ಟೇ ಪ್ರಾಮುಖ್ಯ. ಕ್ರಿಸ್ತನ ಜೀವನ ಅಂದು ಲೋಕದಲ್ಲಿ ಹೊಸ ನಿರೀಕ್ಷೆಗೆ ನಡೆಸಲ್ಪಟ್ಟಿದ್ರೆ, ಕ್ರಿಸ್ತನ ಪುನರುತ್ಥಾನ ಅದೇ ಕ್ರೈಸ್ತ ಜೀವಿತದ ನಿಜವಾದಂಥ ರಕ್ಷೆಯ ಅನುಭವದ ಪರಿಪೂರ್ಣತೆಯನ್ನು ಸಾರಿ ತಿಳಿಸ್ತಾ ಹೋಗ್ತದೆ. ಕಡೆಯದಾಗಿ ನಮಗಿರುವಂಥ ಭಾಗ ಕೊಲೊಸ್ಸೆ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯದಲ್ಲಿ ಒಂದರಿಂದ ಹನ್ನೊಂದು ವಚನ. ಪೌಲ ಸುಂದರವಾಗಿ ಹೇಳುವಂಥ ಮಾತು, ನಾವು ಒಂದು ಕ್ರಿಸ್ತನ ಅಥವಾ ದೇವರ ನೂತನ ಜೀವನದ ಅನುಭವವನ್ನು ಪಡ್ಕೊಂಡಂಥ ವ್ಯಕ್ತಿಗಳಾಗಿದ್ದೇವೆ. ಅದರ ವಿಶ್ವಾಸದ ತಳಹದಿ ನಮಗೆ ಇದೆ. ಆದರೆ ಪುನರುತ್ಥಾನಗೊಂಡಂಥ ಕರ್ತನನ್ನು ರಕ್ಷಣೆಯ ಸಂತೋಷದ ಆಚರಣೆಯಲ್ಲಿ ನಾವು ಹೇಗೆ ಕಾಣಲಿಕ್ಕೆ ಸಾಧ್ಯ ಅನ್ನುವಂಥ ಮಾತು. ಒಂದು ವೇಳೆ ರಕ್ಷಿಸಲ್ಪಟ್ಟ ಸಮುದಾಯದ ಸಾಕ್ಷಿಯ ಆಚರಣೆ ಈ ಲೋಕದಲ್ಲಿ ಏನಾಗಿರಬೇಕು ಅಂತ ಪೌಲ ಹೇಳ್ತಾ ಹೋಗ್ತಾನೆ. ನೀವು ಸುಂದರವಾಗಿ ಆತನ ಮಾತುಗಳನ್ನು ನೀವು ಕೇಳ್ಬೋದು. ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರೋ ಮೇಲಿರುವುಗಳನ್ನು ಹುಡುಕಿರಿ, ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಸಂಬಂಧವಾದವುಗಳ ಮೇಲೆ ಇಡಬೇಡ್ರಿ, ಯಾಕೆಂದರೆ ನೀವು ಸತ್ತಿರಲ್ಲ ಅನ್ನುವಂಥ ಮಾತು. ರಕ್ಷಿಸಲ್ಪಟ್ಟ ಜೀವನ ಭೂ ಸಂಬಂಧವಾದಂತಹ ಜೀವಿತಕ್ಕಾಗಿ ಅಲ್ಲ ಅನ್ನುವುದನ್ನು ಪೌಲ ಹೇಳ್ತಾ ಹೋಗ್ತಾನೆ. ಬದಲಾಗಿ ಮೇಲಿನ ಜೀವಿತಕ್ಕಾಗಿ. ಸುಂದರವಾದಂಥ ದೇವರು ನಮಗಾಗಿ ಕೊಟ್ಟಂಥ ತನ್ನ ಕುಮಾರನ ಮೂಲಕವಾಗಿ ಕೊಟ್ಟಂಥ ರಕ್ಷಣೆಯ ಜೀವನದ ಅನುಭವಕ್ಕಾಗಿ ಅನ್ನುವಂಥದ್ದು. ಕ್ರಿಸ್ತನೊಂದಿಗೆ ಜೀವಿಸುವುದು ಅಂದರೆ ಲೋಕದ ಪಾಲಿಗೆ ಸತ್ತವರಾಗಿ ಇರುವಂಥ ಸ್ಥಿತಿ. ಅಂದರೆ ಭೌತಿಕವಾದಂಥ ರೀತಿಯಲ್ಲಿ ನಾವು ನಿಜ ಜೀವನವನ್ನು ಕಾಣಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ, ಬದಲಾಗಿ ಕ್ರಿಸ್ತನೊಂದಿಗೆ ಕ್ರಿಸ್ತನ ಪುನರುತ್ಥಾನದ ಅನುಭವದವರೆಗೆ ಆತನ ಜೀವನವನ್ನು ಅನುಭವ ಮಾಡಿ ಜೀವಿಸಬೇಕೆನ್ನುವಂಥದ್ದು. ಆತನು ಹೇಳ್ತಾನೆ, ಭೂ ಸಂಬಂಧವಾದಂಥ ಭಾವನೆಗಳ ವಿಚಾರವಾಗಿ ಹೇಳ್ತಾ ಹೋಗ್ತಾನೆ. ಆತನು ಹೇಳುವಂಥ ಪೌಲ ಹೇಳುವಂಥದ್ದು, ಆದುದರಿಂದ ನಿಮ್ಮಲ್ಲಿ ಭೂ ಸಂಬಂಧವಾದ ಭಾವಗಳನ್ನು ಸಾಯಿಸಿರಿ, ಜಾರತ್ವ, ಬಂಡುತನ, ಕಾಮಾಭಿಲಾಷೆ, ದುರಾಶೆ, ವಿಗ್ರಹಾರಾಧನೆಗೆ ಸಮವಾಗಿರುವ ಲೋಭ ಇವುಗಳನ್ನು ವಿಸರ್ಜಿಸಿ ಬಿಡಿರಿ ಅಂತ. ನಿಮಗೆ ರಕ್ಷಣೆಯಾಗಿದೆ, ಪುನರುತ್ಥಾನದ ನೂತನ ಸ್ವಭಾವ ಸಿಕ್ಕಿದೆ ಅಂತಂದರೆ ಹಿಂದಿನ ಜೀವಿತವನ್ನು ಮರೆತು ನೂತನ ಸ್ವಭಾವಕ್ಕೆ ನಿಮಗೆ ನಡೆಸ್ಕೊಳ್ರಿ. ಇವುಗಳ ನಿಮಿತ್ತ ದೇವರ ಕೋಪ ಉಂಟಾಗುತ್ತದೆ, ಆದ್ದರಿಂದ ಅವುಗಳ ವಿಸರ್ಜಿಸಿ ಬಿಟ್ಟು ದೇವರ ಸ್ವಭಾವಕ್ಕೆ ನೀವು ಸಿದ್ಧರಾಗಿರಿ ಅನ್ನುವಂಥ ಮಾತುಗಳು ಹೇಳ್ತಾ ಹೋಗ್ತೇನೆ. ಆತನ ಹತ್ತನೇ ವಚನ ಹೇಳುವಂಥ ಮಾತು, ಈ ಸ್ವಭಾವವು ಅದನ್ನು ಸೃಷ್ಟಿಸಿದಾತನ ಹೋಲಿಕೆ ಮೇರೆಗೆ ದಿನೇ ದಿನೇ ನೂತನವಾಗುತ್ತಾ ಪೂರ್ಣ ಜ್ಞಾನವನ್ನು ಉಂಟು ಮಾಡ್ತಾ ಇದ್ದಾನೆ. ದೇವರೊಂದಿಗಿನ ಜೀವನದ ಸ್ವಭಾವ ನಮ್ಮಲ್ಲಿ ಆತನಿಗೆ ಹೋಲಿಕೆಯಾದಂಥ ಸ್ವಭಾವದ ದಿನ, ಆತನ ಸ್ವಭಾವಕ್ಕೆ ಇರುವಂಥ ನೂತನ ಸೃಷ್ಟಿಯ ಮನಸ್ಸು ನಮ್ಮಲ್ಲಿರಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಹೇಳ್ತಾನೆ, ದಿನೇ ದಿನೇ ನೂತನವಾಗುತ್ತಾ ಪೂರ್ಣ ಜ್ಞಾನವನ್ನು ಉಂಟು ಮಾಡುತ್ತದೆ ಅನ್ನುವಂಥದ್ದು. ಪ್ರಿಯರೇ, ರಕ್ಷಿಸಲ್ಪಟ್ಟ ಸಮುದಾಯವಾದಂಥ ನಾವು ಸಾಕ್ಷಿಯ ಆಚರಣೆಗಾಗಿ ನಿಜವಾಗಿ ಸಿದ್ಧರಾಗಲೇಬೇಕು. ನೂತನ ಸ್ವಭಾವ ಅದು ಪುನರುತ್ಥಾನ ಜೀವನದ ಹಾದಿಗೆ ನಮಗೆ ಹೊಸದನ್ನು ಕೊಡಲಿಕ್ಕೆ ಇರುವಂಥ ಸ್ಥಿತಿ. ಭೇದವಿಲ್ಲದ ಜೀವನಕ್ಕೆ ನಮ್ಮನ್ನು ಸಿದ್ಧರಾಗೋದಕ್ಕೆ, ನಡೆದುಕೊಳ್ಳೋದಕ್ಕೆ ಸಹಾಯ ಮಾಡುವಂಥ ಸ್ಥಿತಿ. ಅದಕ್ಕೆ ಪೌಲ ಹೇಳ್ತಾನೆ, ಸುನ್ನತಿ ಮಾಡಿಸಿಕೊಂಡವರು ಸುನ್ನತಿ ಮಾಡಿಸಿಕೊಳ್ಳದವರು ಎಂಬ ಭೇದವಿಲ್ಲ, ಮ್ಲೇಚ್ಛ ಹೂಣ ಎಂಬ ಹೆಸರುಗಳಿಲ್ಲ, ಆಳು ಒಡೆಯ ಎಂಬ ಭೇದವಿಲ್ಲ, ಆದರೆ ಕ್ರಿಸ್ತನೇ ಸಮಸ್ತರಲ್ಲಿಯೂ ಸಮಸ್ತವೂ ಆಗಿರುವನು ಅನ್ನುವಂಥದ್ದು. ಪ್ರಿಯರೇ, ಪುನರುತ್ಥಾನ ನಮ್ಮೆಲ್ಲರನ್ನ ರಕ್ಷಣೆ ಸಂತೋಷದ ಆಚರಣೆಗೆ ನಡೆಸ್ತಾ ಇದೆ ಅಂತಂದರೆ ಸುಮ್ಮನೆ ಅಲ್ಲ. ನಾವೆಲ್ಲರೂ ದೇವರಲ್ಲಿ ಐಕ್ಯರಾಗಿ ದೇವರೊಟ್ಟಿಗೆ ಜೀವಿಸಿ ಸಮುದಾಯದೊಂದಿಗೆ ಒಟ್ಟಾಗಿ ಕ್ರೈಸ್ತ ಸಮುದಾಯವಾಗಿ ಲೋಕದಲ್ಲಿ ದೇವರ ಸಾಕ್ಷಿಯಾಗಿ ನಿಜ ಜೀವನವನ್ನು ಕೊಡುವುದಕ್ಕಾಗಿ ಪುನರುತ್ಥಾನ ನಮಗೆ ಅಂತದನ್ನು ಕಲಿಸ್ತಾ ಹೋಗ್ತದೆ. ಇವತ್ತಿನ ದಿನದಲ್ಲಿ ನೂತನ ಸ್ವಭಾವವನ್ನು ಧರಿಸ್ಕೊಳ್ಬೇಕಂತ ಮನಸ್ಸನ್ನು ಮಾಡಬೇಕಂತ ಸ್ಥಿತಿ ನಮಗಿದೆ. ನಮ್ಮ ಸ್ವಭಾವಗಳನ್ನು ನಾವು ಅರ್ಥೈಸಿಕೊಳ್ಳೋಣ. ಹಿಂದೆ ನಮಗಿದ್ವಂಥ ಸ್ಥಿತಿ ಏನು, ಅಥವಾ ನಾವು ಅನುಭವ ಮಾಡಿದ ಹಿಂದಿನ ಸ್ಥಿತಿಯನ್ನು ಬಿಟ್ಟು ಈ ನೂತನ ಸ್ವಭಾವವನ್ನು ಧರಿಸಿಕೊಳ್ಳುವಂಥ ಈ ಪುನರುತ್ಥಾನದ ದಿನ ನಮಗೆ ಹೊಸತನ ಕೊಡಲಿ. ನಾವು ನಲವತ್ತು ದಿನಗಳಲ್ಲಿ ಯಾವುದನ್ನು ಬಿಟ್ಟು ಜೀವಿಸಿದ್ದೇವೋ ಅದನ್ನು ಪರಿ ಅದನ್ನು ಮತ್ತೆ ಮುಂದುವರಿಸುವಂಥ ದಿಕ್ಕಿಗೆ ಹೋಗುವುದು ಬೇಡ. ಬದಲಾಗಿ ಅದನ್ನು ಹಾಗೆಯೇ ಬಿಟ್ಟು ನೂತನ ಮನಸ್ಸನ್ನು ಹೊಂದಿಕೊಂಡು ಧೈರ್ಯದಿಂದ, ಆತ್ಮಸ್ಥೈರ್ಯದಿಂದ ನಮಗೆ ರಕ್ಷಣೆಯ ಜೀವಿತದ ಅನುಭವ ಕೊಟ್ಟಂತಹ ಯೇಸುವನ್ನು, ಕ್ರೂಜೆಯನ್ನು ನೋಡುತ್ತಾ ಆತನೊಂದಿಗೆ ಜೀವಿಸೋದಕ್ಕೆ ಪ್ರಯತ್ನ ಮಾಡೋಣ. ಒಂದು ವೇಳೆ ಆತನ ಈ ನಲವತ್ತು ದಿನದ ಧ್ಯಾನದಲ್ಲಿ ಸುಂದರವಾದಂಥ ಆತ್ಮಿಕ ಅನುಭವನ ಮಾಡಿಕೊಂಡಿದ್ದೇವೆ. ಅದು ನಮಗೆ ಪುನರುತ್ಥಾನದ ಜೀವಿತದ ಅನುಭವವನ್ನು ಕೊಡಲಿ. ನನಗೆ ರಕ್ಷಣೆಯನ್ನು ಕೊಟ್ಟಂಥ ದೇವರ ಆ ನಿಜ ಶ್ರಮೆ, ನನಗೆ ನಿತ್ಯತ್ವದ ಬಾಧ್ಯತೆಯನ್ನು ತೆರೆದಂಥ ಪುನರುತ್ಥಾನದ ಆ ಅನುಭವ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿರಲಿ. ನಮ್ಮನ್ನು ಕಂಡಂಥವರು ನಿಜ ಪುನರುತ್ಥಾನಗೊಂಡಂಥ ಕ್ರೈಸ್ತರು ಅನ್ನುವಂಥ ಮನೋಭಾವನೆಗೆ ಬರಲಿಕ್ಕೆ ಲೋಕ ಅಂಥದ್ದನ್ನು ನಂಬಲಿಕ್ಕೆ ಸಾಧ್ಯವಾಗಿಸಲಿ ಅಂತ ನನ್ನ ವಿಶ್ವಾಸ ಅದು ಲೋಕಕ್ಕೆ ಸಿಗುವುದಕ್ಕಾಗಿ ಇಲ್ಲಿರುವಂಥದ್ದು. ಪ್ರಿಯರೇ, ಒಂದು ವೇಳೆ ಯೇಸು ಬಂದಂಥ ಉದ್ದೇಶ ಅಂಥದ್ದೇ, ಕೇವಲ ಒಂದು ಜನಾಂಗ ಒಂದು ಗುಂಪಿಗಾಗಿ ಅಲ್ಲ, ಬದಲಾಗಿ ಇಡೀ ಲೋಕಕ್ಕಾಗಿ ಬಂದಂಥ ಸ್ವಾಮಿ ಆ ಲೋಕದ ಕಾರ್ಯವನ್ನು ಮುಗಿಸಿ ದೇವರೆಡೆಗೆ ನಮ್ಮೆಲ್ಲರನ್ನ ಬರಮಾಡಿಕೊಂಡು ಉನ್ನತವಾದಂಥ ಬಾಧಿತ ಜೀವಿತದ ಬಾಗಿಲನ್ನು ತೆರೆದಿದ್ದಾನೆ. ಅಂಥ ಸುದಿನದಲ್ಲಿ ನಾವಿದ್ದೇವೆ. ಪುನರುತ್ಥಾನಗೊಂಡಂಥ ಕ್ರಿಸ್ತನನ್ನು ಅನುಭವ ಮಾಡುವಂಥ ನಾವು ನಿಜವಾದಂಥ ರಕ್ಷಣೆಯ ಜೀವನ ನಮಗಿದೆ ಎನ್ನುವುದನ್ನು ನಾವು ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಸಂತೋಷದ ಆಚರಣೆ ಎಲ್ಲಿ ಅಂತಂದರೆ ರಕ್ಷಣೆಯ ಬೋಧನೆಯಲ್ಲಿ, ಯೇಸುವಿನ ಬೋಧನೆಯ ಹಾದಿಯಲ್ಲಿ, ಯೇಸುವಿನ ಜೀವನದ ಶ್ರಮೆಯ ಹಾದಿಯಲ್ಲಿ, ಯೇಸುವಿನ ಕ್ರೂಜೆಯ ಮರಣದ ಆ ಶ್ರಮೆಯ ನೋವು ಸಂಕಟದ ಹಿನ್ನೆಲೆಯಲ್ಲಿ ರಕ್ಷಣೆಯ ಅನುಭವದ ಆಚರಣೆ ಅಡಗಿಕೊಂಡಿದೆ. ಪುನರುತ್ಥಾನ ಅವೆಲ್ಲವನ್ನ ಲೋಕಕ್ಕೆ ತಿಳಿಸಿದಂಥ ದೊಡ್ಡ ಸಂಗತಿ, ಅದನ್ನು ನೆನಪು ಮಾಡಿಕೊಳ್ಳೋಣ. ಒಂದು ವೇಳೆ ಈ ಸುಂದರವಾದಂಥ ದಿನದಲ್ಲಿ ಈ ನಲವತ್ತು ದಿನಗಳ ಧ್ಯಾನವನ್ನು ಅನುಭವ ಮಾಡಿದ ನಿಮ್ಮೆಲ್ಲರಿಗೆ ದೇವರ ಆಶೀರ್ವಾದ ದೊರಕಲಿ. ನಿಜವಾದಂಥ ಆತ್ಮಿಕ ಜೀವನದ ಅನುಭವ ನಿಮ್ಮಲ್ಲಿದ್ದುಕೊಂಡು ಲೋಕದ ಎಲ್ಲ ರೀತಿಯ ತೊಂದರೆ ಸಂಕಟಗಳಿಂದ ಹೊರತಂದು, ಒಂದು ವೇಳೆ ಎಲ್ಲ ರೀತಿಯ ಸಮಸ್ಯೆ ನಿರೀಕ್ಷೆಯ ಜೀವಿತವನ್ನು ಕಳ್ಕೊಂಡಂಥ ಸ್ಥಿತಿಯಿಂದ ಹೊರತಂದು ಹೊಸ ಜೀವನಕ್ಕೆ, ಪುನರುತ್ಥಾನದ ಅನುಭವಕ್ಕೆ ದೇವರು ನಮ್ಮನ್ನು ನಡೆಸಲಿ. ಅಂದಿಷ್ಟಾರಿಗೆ ಕೊಟ್ಟಂಥ ಶ್ರೇಷ್ಠವಾದಂಥ ಅನುಭವದ ಜೀವನ ನಮಗೆ ದೇವರು ದೊರಕಿಸಿಕೊಟ್ಟಿದ್ದಾನೆ. ಕ್ರಿಸ್ತನ ಮೂಲಕವಾಗಿ ನಮಗೆ ಬಿಡುಗಡೆಯ ರಕ್ಷಣೆಯ ಜೀವಿತವನ್ನು ಸಾರಿದಂಥ ದೇವನ ಆ ಕಾರ್ಯವನ್ನು ನೆನಪು ಮಾಡುತ್ತಾ ಮುಂದಿನ ದಿನಗಳಲ್ಲಿ ಪುನರುತ್ಥಾನದ ಆ ವಿಶೇಷವಾದಂಥ ಸೌಂದರ್ಯದ ಅನುಭವವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಿ ನಡೆಸಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ಕೃಪೆಯುಳ್ಳ ನಮ್ಮ ತಂದೆಯಾದ ದೇವರೇ, ನಿನ್ನ ಆಶೀರ್ವಾದವಾದ ಈ ಸುಂದರವಾದಂಥ ದಿನಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಹೌದಪ್ಪ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ನಿನ್ನ ಚಿತ್ತದಂತೆ ಜೀವಿಸಿ ಇಲ್ಲಿ ತನ್ನ ಜೀವನ, ಬೋಧನೆ, ಶ್ರಮೆಯ ಮೂಲಕವಾಗಿ ನಮ್ಮೆಲ್ಲರಿಗೆ ನಿತ್ಯತ್ವದ ಮಾರ್ಗ ಬಾಗಿಲನ್ನು ತೆರೆದು ಮಾರ್ಗ ಮಾಡಿ ಪುನರುತ್ಥಾನದ ಮೂಲಕವಾಗಿ ಪುನರುತ್ಥಾನಗೊಂಡಂಥ ಅನುಭವ ನಮ್ಮೆಲ್ಲರಿಗೆ ದೊರಕಿಸಿಕೊಟ್ಟಿದ್ದಾನೆ ಸ್ವಾಮಿ. ಮರಣವೇ ಅಂತ್ಯವಲ್ಲ, ಮರಣದ ನಂತರವೂ ಜೀವನವಿದೆ ಎಂಬುದಾಗಿ ತಿಳಿಸಿಕೊಟ್ಟಂಥ ಕರ್ತನು ಅದನ್ನು ನಾವು ಕಂಡುಕೊಂಡು ಜೀವಿಸಲಿಕ್ಕಾಗುವಂತೆ ನಮ್ಮನ್ನು ನಡೆಸು ದೇವರೇ. ಇಂಥ ಅನೇಕ ಪುನರುತ್ಥಾನ ದಿನಗಳನ್ನು ಸಂಧಿಸಿದ್ದೇವೆ ಸ್ವಾಮಿ. ಇನ್ನು ಮುಂದೆ ಪುನರುತ್ಥಾನದ ಈ ಅನುಭವದಿಂದ ನಾವು ನಿಜ ರಕ್ಷಣೆಯ ಆಚರಣೆಯಲ್ಲಿ ತೊಡಗಿಸಿಕೊಳ್ಳಲಿಕ್ಕಾಗುವಂತೆ, ಸಂತೋಷದಲ್ಲಿ ಅದನ್ನು ಅನುಭವ ಮಾಡಲಿಕ್ಕಾಗುವಂತೆ ನಮ್ಮೆಲ್ಲರಿಗೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ನಮ್ಮ ತಂದೆಯೇ, ಆಮೇನ್. ವಂದನೆಗಳು ಎಲ್ಲರಿಗೆ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಿ ನಡೆಸಲಿ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.